ಸ್ವಾಮಿ ಕೊರಗಜ್ಜ, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವರಾದ ಕೊರಗಜ್ಜ ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸಂತೋಷ, ನಗು, ಆಯುಷ್ಯ, ಆರೋಗ್ಯ, ನೀವು ಅಂದ್ಕೊಂಡ ಎಲ್ಲ ಕೆಲಸ ಕಾರ್ಯಗಳು ನೆರವೇರಲಿ, ನೀವು ಬಯಸಿದ ಜೀವನ ನಿಮಗೆ ಸಿಗಲಿ ಅಂತ ನಾನು ನನ್ನ ಆರಾಧ್ಯ ದೇವರಾದ ಕೊರಗಜ್ಜ ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸ್ತೇನೆ. ಇವತ್ತು ನಾನು ನಿಮಗೆ ಒಂದು ದೈವಿಕ ವಾಕ್ಯ ಇರ್ಬೋದು, ದೈವಿಕ ಮಂತ್ರ ಇರ್ಬೋದು, ನಾನು ಹೇಳ್ಕೊಡ್ತಾ ಇದ್ದೇನೆ. ಇದರಿಂದ ನಿಮಗೆ ಏನು ಬೇಕು ಅದೆಲ್ಲವೂ ಸಿಗುತ್ತೆ. ನಿಮ್ಮ ಜೀವನದಲ್ಲಿ ಏನೋ ಒಂದು ನೀವು ಅಂದ್ಕೊಳ್ತಾ ಇರ್ಬೋದು, ಏನೋ ಒಂದು ಆಸೆ ಕೋರಿಕೆ ಇರ್ಬೋದು ಅಥವಾ ಸಮಸ್ಯೆ ಇರ್ಬೋದು. ನೋಡಿ, ಸಮಸ್ಯೆ ಅನ್ನೋದು ಪ್ರತಿಯೊಬ್ಬರಿಗೂ ಇದ್ದೇ ಇರುತ್ತೆ, ಹಾಗೇನೆ ಆಸೆ ಕೋರಿಕೆ ಕೂಡ. ನಿಮ್ಮ ಜೀವನದಲ್ಲಿ ನೀವೇನಾದರೂ ಪಡೆಯಬೇಕು ಅಂತ ಅಂದ್ಕೊಳ್ತಾ ಇದ್ದರೆ ಅದು ಹಣ ಇರ್ಬೋದು, ಕೆಲಸ ಇರ್ಬೋದು, ನೆಮ್ಮದಿ ಇರ್ಬೋದು, ಅಥವಾ ಆರೋಗ್ಯ ಇರ್ಬೋದು, ಅಥವಾ ನಿಮ್ಮ ಗಂಡ ಹೆಂಡತಿಯ ಮಧ್ಯೆ ಸಮಸ್ಯೆ ಉಂಟು, ಗಂಡ ಹೆಂಡತಿಯ ರಿಲೇಷನ್ಶಿಪ್ಪಲ್ಲಿ ಮೂರನೇ ಅವರಿದ್ದಾರೆ, ಥರ್ಡ್ ಪಾರ್ಟಿ ಸಿಚುವೇಶನ್ ಉಂಟು, ಗಂಡನಿಗೆ ಮಾಟ ಮಾಡಿದ್ದಾರೆ, ವಶೀಕರಣ ಆಗಿದೆ ನಿಮ್ಮ ಲೈಫಲ್ಲಿ, ಅಥವಾ ಕೋರ್ಟಿನಲ್ಲಿ ಕೇಸ್ ಉಂಟು, ಆಸ್ತಿಗೆ ಸಂಬಂಧಿಸಿದ ವಿಷಯ ಇರ್ಬೋದು, ಪ್ರೇಮಿಗಳ ಮಧ್ಯೆ ಸಮಸ್ಯೆ ಇರ್ಬೋದು, ಕಮಿಟ್ಮೆಂಟ್ ಕೊಡ್ತಾ ಇಲ್ಲ, ಮದುವೆಗೆ ಮನೆಯವರು ಒಪ್ತಾ ಇಲ್ಲ, ಏನೇ ಒಂದು ಸಮಸ್ಯೆ ಇರ್ಬೋದು. ನೋಡಿ, ಇವತ್ತು ನಾನು ನಿಮಗೆ ಒಂದು ದೈವಿಕ ಮಂತ್ರ ಅಂತಲೇ ಹೇಳ್ಬೋದು. ಸೊ ಇದನ್ನು ಹೇಳ್ಕೊಡ್ತಾ ಇದ್ದೇನೆ. ಇದರಿಂದ ನಿಮ್ಮ ಜೀವನದಲ್ಲಿ ಒಂದು ಚಮತ್ಕಾರ, ಮಿರಾಕಲ್ಸ್ ಅನ್ನೋದು ಆಗುತ್ತೆ. ನೋಡಿ, ನಾನು ಹೇಳಿದವರಿಗೆ ತುಂಬ ಮಂದಿಗೆ ಇದರಿಂದ ಹೆಲ್ಪ್ ಆಗಿದೆ, ತುಂಬ ಮಂದಿಗೆ ಒಳ್ಳೆಯದಾಗಿದೆ, ಅವ್ರು ಅಂದ್ಕೊಂಡಿದ್ದು ಎಲ್ಲನೂ ಆಗಿದೆ. ಹಾಗಾಗಿ ನಾನು ನಿಮ್ಮ ಜೊತೆ ಇನ್ನೊಮ್ಮೆ ಶೇರ್ ಮಾಡಬೇಕು ಅಂತ ಇದ್ದೇನೆ ಇದನ್ನು. ಸೊ ಖಂಡಿತವಾಗಿಯೂ ಇದರಿಂದ ನಿಮ್ಮ ಜೀವನದಲ್ಲಿ ಒಂದು ಹೊಸ ಬೆಳಕು ಅನ್ನೋದು ಬರುತ್ತೆ. ನೀವು ಅಂದ್ಕೊಂಡಿದ್ದು ಎಲ್ಲ ಏನೇ ಒಂದು ಕನಸು ಇರ್ಬೋದು ಅಥವಾ ಸಮಸ್ಯೆ ಇರ್ಬೋದು, ನಿಮ್ಮ ಜೀವನದಲ್ಲಿ ನಿಮ್ಗೆ ಏನು ಬೇಕು ಅದೆಲ್ಲವೂ ಸಿಗುತ್ತೆ. ಹೌದು, ನಾವು ಇದನ್ನು ನಂಬಿಕೆಯನ್ನಿಟ್ಟು ಹೇಳ್ಕೊಳ್ಬೇಕಾಗುತ್ತೆ. ಒಂದು ವೇಳೆ ನಿಮಗೆ ಹೇಳ್ಕೊಳ್ಳಿಕ್ಕೆ ಟೈಮ್ ಇಲ್ಲ ಅಂದರೆ ಹೇಳಿ, ನಾನು ನನ್ನ ಪ್ರಾರ್ಥನೆ ಸಮಯದಲ್ಲಿ ನಿಮ್ಮ ಎಲ್ಲರ ಪರವಾಗಿ ಪ್ರಾರ್ಥನೆ ಮಾಡಿಬಿಟ್ಟು ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಸೊ ಇದನ್ನು ಕೇಳ್ತಾ ಬನ್ನಿ, ಖಂಡಿತವಾಗಿಯೂ ನಿಮಗೆ ಒಳ್ಳೇದಾಗುತ್ತೆ. ನೀವು ಅಂದ್ಕೊಂಡು ಎಲ್ಲ ಕೆಲಸ ಕಾರ್ಯಗಳು ನೆರವೇರುತ್ತೆ. ನೀವು ಎಲ್ಲಿ ಹೋದ್ರೂ ಸಕ್ಸಸ್ ಸಿಗುತ್ತೆ. ನಿಮಗೆ ಜನ ರೆಕಗ್ನೈಸ್ ಮಾಡ್ತಾರೆ. ಕೆಲವೊಂದು ಸಲ ನಮ್ಮನ್ನು ರೆಕಗ್ನೈಸ್ ಮಾಡಬೇಕು ಅನ್ನೋದು ಬಿಸ್ನೆಸ್ಸಲ್ಲಿರುತ್ತೆ, ಅಥವಾ ನಾವು ಯಾವ ಫೀಲ್ಡಲ್ಲಿ ವರ್ಕ್ ಮಾಡ್ತೇವೆ, ಸೊ ಅಲ್ಲಿ ನಮ್ಮನ್ನೆಲ್ಲರೂ ಗುರುತಿಸಬೇಕು ಅಂತ ನಾವು ಬಯಸ್ತೇವೆ. ನೋಡಿ, ನಿಮಗೆ ಪ್ರಮೋಷನ್ ಸಿಗದೇ ಇರ್ಬೋದು, ಅಥವಾ ಸರಿಯಾದ ಜಾಬ್ ಸಿಕ್ಕದೇ ಇರ್ಬೋದು, ಗೌರ್ಮೆಂಟ್ ಜಾಬ್ ಇರ್ಬೋದು, ಪ್ರೈವೇಟ್ ಜಾಬ್ ಇರ್ಬೋದು, ಅಥವಾ ಏನೇ ಒಂದು ಕೆಲಸ ಇರ್ಬೋದು, ಏನೇ ಒಂದು ನಿಮ್ಮ ಜೀವನದಲ್ಲಿ ನೋವು ಇರ್ಬೋದು, ನೋಡಿ, ಗುಪ್ತ ಆಸೆಗಳಿರ್ಬೋದು, ಗುಪ್ತ ಸಮಸ್ಯೆಗಳಿರ್ಬೋದು, ಎಲ್ಲನೂ ನೀವು ಬಯಸಿದ್ದು ನಿಮಗೆ ಸಿಗುತ್ತೆ. ಸಮಸ್ಯೆ ಅನ್ನೋದು ನಿಮ್ಮ ಹತ್ತಿರನೇ ಸುಳಿಯಲ್ಲ ಇನ್ಮೇಲೆ. ಖಂಡಿತವಾಗಿ ನಂಬಿಕೆಯನ್ನಿಟ್ಟು ನಿಮಗೋಸ್ಕರ ಸ್ವಲ್ಪ ಟೈಮನ್ನು ಒಂದು 5 ನಿಮಿಷ ಆದ್ರೂ ಅಥವಾ 3 ನಿಮಿಷ, ಹೆಚ್ಚು ಬೇಡ, ಒಂದು 3 ನಿಮಿಷ ನಿಮಗೋಸ್ಕರ ಸೀಮಿತವಾಗಿ ಇಡೀ ಸೀಮಿತ ಮಾಡಿ, ಖಂಡಿತವಾಗಿಯೂ ನಿಮಗೆ ನೀವು ಅಂದ್ಕೊಂಡಿದ್ದು ಎಲ್ಲವೂ ಸಿಗುತ್ತೆ. ನಿಮಗೆ ನಾನು ಮಾಡುವಂಥ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನೀವು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ.
ನೋಡಿ, ಈ ಮಂತ್ರವನ್ನು ಹೆಣ್ಮಕ್ಳು ಡೇ ಟೈಮಲ್ಲಿ ಕೂಡ ಮಾಡ್ಬೋದು. ಸೊ ಹೇಳ್ಕೊಳ್ಬೋದು. ಏನೇ ಒಂದು ಇಲ್ಲಿ ಕಂಡೀಷನ್ ಇಲ್ಲ, ಇದೇ ಟೈಮಲ್ಲಿ ಮಾಡಬೇಕು ಅದೇ ಟೈಮಲ್ಲಿ ಮಾಡಬೇಕು ಅಂತ. ಸೊ ನೈಟ್ ಆದ್ರೂ ಆಗುತ್ತೆ, ಡೇ ಟೈಮಲ್ಲಿ ಕೂಡ ಆಗುತ್ತೆ. ಬಟ್ ನಂಬಿಕೆ ಇರಬೇಕು, ನಮಗೆ ಒಳ್ಳೆಯದಾಗುತ್ತೆ, ಹೌದು ಇದರಿಂದ ನಮಗೆ ರಿಸಲ್ಟ್ ಬರುತ್ತೆ ಅಂತ. ಇಲ್ಲಿ ನೀವು ನಿಮ್ಮ ಇಷ್ಟ ದೇವ ದೇವರು ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಿ, ಹಾಗೆಯೇ ಸರ್ವಶಕ್ತನಾದ ಭಗವಂತ ಏನೋ ಹೆಸರಿನಲ್ಲಿ ಪ್ರಾರ್ಥನೆಯನ್ನು ಮಾಡಿಬಿಟ್ಟು ನಿಮ್ಮ ಸಮಸ್ಯೆ ಏನುಂಟು, ಏನು ಪರಿಹಾರ ಆಗಬೇಕು ಅದನ್ನು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಆನಂತರ ಈ ಮಂತ್ರವನ್ನು ಹೇಳ್ಕೊಳ್ಳಿ. ಈ ಮಂತ್ರ ಈ ರೀತಿ ಉಂಟು. ಇದು ತುಂಬ ಶಕ್ತಿಶಾಲಿಯಾದಂತಹ ಮಂತ್ರ. ಈ ದೈವಿಕ ಮಂತ್ರ ಇರ್ಬೋದು, ದೈವಿಕ ವಾಕ್ಯಗಳಿರ್ಬೋದು, ತುಂಬ ಅಂದರೆ ಅದಕ್ಕೆ ಶಕ್ತಿ ಇರುತ್ತೆ. ನಾವು ಏನು ಕೇಳ್ಕೊಂಡ್ರೂ ಆಗುತ್ತೆ. ನಿಮ್ಮ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇದನ್ನು ಪರಿಹಾರ ಆಗುತ್ತೆ. ನಿಮಗೆ ಟೈಮ್ ಇಲ್ಲ ಅಂದರೆ ಹೇಳಿ, ನಾನು ನಿಮ್ಮ ಪರವಾಗಿ ನಾನು ಪ್ರಾರ್ಥನೆ ಮಾಡಿಬಿಟ್ಟು ಜಪ ಮಾಡಿಬಿಟ್ಟು ವಿಡಿಯೋ ಅಪ್ಲೋಡ್ ಮಾಡ್ತೇನೆ. ಯಾಕಂದರೆ ಎಲ್ಲರಿಗೂ ಒಳ್ಳೆಯದಾಗಬೇಕು, ಎಲ್ಲರೂ ಖುಷಿ ಖುಷಿಯಾಗಿರಬೇಕು. ನೋಡಿ, ಈ ಮಂತ್ರ ಈ ರೀತಿ ಉಂಟು. Wolf magic begin now, wolf magic begin now. ಇದನ್ನು ನಿಮಗೆ ಕನ್ನಡದಲ್ಲಿ ಕೂಡ ಹೇಳ್ಕೊಳ್ಬಹುದು, ಇಂಗ್ಲೀಷಲ್ಲಿ ಹೇಳಲಿಕ್ಕೆ ಕಷ್ಟ ಆಗಿದೆ. ತೋಳದ ಮ್ಯಾಜಿಕ್ ಈಗ ಪ್ರಾರಂಭವಾಗುತ್ತಿದೆ, ತೋಳದ ಮ್ಯಾಜಿಕ್ ಈಗ ಪ್ರಾರಂಭವಾಗುತ್ತಿದೆ. ಈ ಥರ ಹೇಳ್ಕೊಳ್ಬೇಕಾಗುತ್ತೆ. 108 ಬಾರಿ ಹೇಳಿದರೆ ತುಂಬ ಒಳ್ಳೆಯದು. ಇಲ್ಲ ನನಗೆ ಟೈಮ್ ಇಲ್ಲ ಅಂದರೆ 51 ಬಾರಿ ಹೇಳಿ. ನಿಮಗೆ ಟೈಮ್ ಇಲ್ಲ ಅಂದರೆ ನಾನು ಪ್ರಾರ್ಥನೆ ಮಾಡಿಬಿಟ್ಟು ವಿಡಿಯೋ ಅಪ್ಲೋಡ್ ಮಾಡ್ತೇನೆ. ನೋಡಿ, ಇದರಿಂದ ರಿಸಲ್ಟ್ ಅನ್ನೋದು 24 ಗಂಟೆಯಲ್ಲಿ, 48 ಗಂಟೆಯಲ್ಲಿ, ಫ್ಯೂ ಮಿನಿಟ್ಸಲ್ಲಿ ಕೂಡ ಬರ್ಬೋದು. ನಂಬಿಕೆ ನೆಟ್ ಮಾಡಿ, ಖಂಡಿತವಾಗಿ ನೀವು ಅಂದ್ಕೊಂಡಿದ್ದು ಎಲ್ಲವೂ ನಿಮಗೆ ಸಿಗುತ್ತೆ. ಇದನ್ನೊಂದು ತುಂಬ ಕಷ್ಟ ಉಂಟು, ನೋವುಂಟು, ನಂದು ಸಮಸ್ಯೆಗೆ ಪರಿಹಾರ ಸಿಗ್ತಾ ಇಲ್ಲ ಅನ್ನುವರು ಇದನ್ನೊಂದು ಪ್ರಯತ್ನ ಮಾಡಿ, ಖಂಡಿತವಾಗಿಯೂ ಒಳ್ಳೆಯದಾಗುತ್ತೆ. ರಿಸಲ್ಟ್ ಬಂದ ನಂತರ thank you god ಅಂತ ಹೇಳಿಬಿಟ್ಟು ನಿಮ್ಮ ಅನುಭವವನ್ನು ಎರಡು ಮಾತಿನಲ್ಲಿ ಹಂಚಿಕೊಳ್ಳಿ. ನಾವು ದೈವ ದೇವರಿಗೆ ಧನ್ಯತಾ ಭಾವನೆಯನ್ನು ಸಮರ್ಪಿಸಬೇಕಾಗುತ್ತೆ. ಅದಕ್ಕೋಸ್ಕರ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ.